ಕರಾವಳಿಯಲ್ಲಿ ಕಿಚ್ಚು ಹೊತ್ತಿಸಿದ ಖಾಕಿ ಆಕ್ಷನ್, ಮಿಡ್ ನೈಟ್ ಆಪರೇಷನ್, ಕಿಡಿಗೇಡಿಗಳಿಗೆ ಶಾಕ್, ಹಿಂದೂ ಪರ ನಾಯಕರೇ ಟಾರ್ಗೆಟ್ ಅಂತ ಕಿಡಿ. ಇದುವೇ ಚದುರಂಗದ ಮೊದಲ ಸ್ಟೋರಿ, ಪ್ರಚೋದನೆ ವಿರುದ್ಧ ಆಪರೇಷನ್. ಅಬ್ದುಲ್ ರಹಿಮಾನ್ ಹತ್ಯೆಯ ನಂತರ ಕರಾವಳಿಯಲ್ಲಿ ದೊಡ್ಡ ಮಟ್ಟದ ಆಕ್ರೋಶ ಮುಸ್ಲಿಂ ಸಮುದಾಯದಿಂದ ಕೇಳಿಬಂತು. ಹಾಗೆಯೇ Suhas Shetty ಹತ್ಯೆಯ ನಂತರ ಹಿಂದೂ ಸಮುದಾಯದವರು ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಆಕ್ರೋಶವನ್ನು ಹೊರಹಾಕಿದ್ರು ಸರ್ಕಾರದ ವಿರುದ್ಧ, ಸರ್ಕಾರದ ಕ್ರಮಗಳ ವಿರುದ್ಧ. ಇಲ್ಲಿ ಕೊಲೆಗಳಾಗ್ತಾ ಇದ್ದಾವೆ, ಇದು ದ್ವೇಷದ ಕೊಲೆಗಳಾಗ್ತಾ ಇದ್ದಾವೆ ಅನ್ನುವಂತಹ ಆರೋಪವನ್ನ ಹಿಂದೂ ಸಂಘಟನೆಗಳವರು Suhas Shetty ಹತ್ಯೆಯ ನಂತರ ಮಾತಾಡಿದ್ರೆ, ಅಬ್ದುಲ್ ರಹಿಮಾನ್ ಹತ್ಯೆಯ ನಂತರ ಮುಸ್ಲಿಂ ಸಂಘಟನೆಗಳು, ಮುಸ್ಲಿಂ ಮುಖಂಡರು, ಮುಸ್ಲಿಂ ನಾಯಕರುಗಳು ಮಾತನಾಡ್ತಾ ಹೋದ್ರು. ಈಗ ಪೊಲೀಸರು ಕಾರ್ಯಾಚರಣೆಗೆ ಇಳಿದಿದ್ದಾರೆ, ಮತ್ತೆ ಸರ್ಕಾರದ ವಿರುದ್ಧವೂ ಕೂಡ ಆರೋಪ ಬರ್ತಾ ಇದೆ. ಹಾಗೆಯೇ ಪೊಲೀಸರ ಆಕ್ಷನ್ ಅನ್ನ ಈಗ ಸರ್ಕಾರ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದೆ. ಇದರ ನಡುವೆನೇ ಅಬ್ದುಲ್ ರಹಿಮಾನ್ ಹತ್ಯೆ ಖಂಡಿಸಿ ಎಸ್ ಡಿ ಪಿ ಐನವರು ಕೂಡ ದೊಡ್ಡ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇವತ್ತು ಮಂಗಳೂರಿನಲ್ಲಿ ನಡೆದಿರ್ತಕ್ಕಂತಹ ಪ್ರತಿಭಟನೆ ಇದು. ಮಂಗಳೂರಿನ ಕ್ಲಾಕ್ ಟವರ್ ಬಳಿಯಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿನೇ ಪೊಲೀಸರ ವೈಫಲ್ಯ ಅಂತ ಸರ್ಕಾರದ ವಿರುದ್ಧ ಎಸ್ ಡಿ ಪಿ ಐ ಕಾರ್ಯಕರ್ತರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮಂಗಳೂರಿನ ಹೃದಯ ಭಾಗದಲ್ಲಿ ಪೊಲೀಸರು ಇದೇ ಸಂದರ್ಭದಲ್ಲಿ ಲಾಠಿ ಹಿಡ್ಕೊಂಡು ಡ್ರಿಲ್ ಕೂಡ ಮಾಡಿದ್ದಾರೆ. ಈ ಮೂಲಕ ಕಿಡಿಗೇಡಿಗಳ ಎದೆಯಲ್ಲಿ ನಡುಕ ಹುಟ್ಟಿಸೋದಕ್ಕೆ ಪೊಲೀಸರು ಕೂಡ ಕ್ರಮಕ್ಕೆ ಮುಂದಾಗಿದ್ದಾರೆ. ಯಾಕಂದ್ರೆ ಪೊಲೀಸರಿದ್ದಾರೆ ಅನ್ನುವಂಥದ್ದು ಗೊತ್ತಾದಾಗ ಸ್ವಲ್ಪ ಮಟ್ಟಿಗಾದ್ರೂ ಇಂತಹ ಕೊಲೆ, ಬೆದರಿಕೆಗಳು ಇವೆಲ್ಲವನ್ನು ಕೂಡ ನಿಲ್ಲಿಸೋದಿಕ್ಕೆ ಸಾಧ್ಯ ಆಗತ್ತೆ. ಹೀಗಾಗಿನೇ ಪೊಲೀಸರು ಲಾಠಿ ಡ್ರಿಲ್ ಅನ್ನ ನಡೆಸಿದ್ದಾರೆ. ಎಸ್ ಡಿ ಪಿ ಐ ಪ್ರತಿಭಟನೆ ನಡೀತಿರುವಂತಹ ಸ್ಥಳದಲ್ಲಿನೇ ಲಾಠಿ ಡ್ರಿಲ್ ಕೂಡ ಮಾಡಲಾಗಿದೆ. ಈ ಮೂಲಕ ಎಸ್ ಡಿ ಪಿ ಐನವರು ಸೇರಿದಂತೆಯೇ ಎಲ್ರಿಗೂ ಕೂಡ ಎಚ್ಚರಿಕೆಯನ್ನ ನೀಡಲಾಗಿದೆ. ಯಾರ್ಯಾರು ಕೋಮು ಪ್ರಚೋದನೆಯನ್ನ ಮಾಡ್ತಾ ಆ ಮೂಲಕವಾಗಿ ಹತ್ಯೆಗೆ ಹತ್ಯೆ, ಕೊಲೆಗೆ ಕೊಲೆ, ರಕ್ತಕ್ಕೆ ರಕ್ತ, ಈ ರೀತಿಯಂತಹ ಮಾತುಗಳನ್ನು ಯಾರ್ಯಾರು ಆಡ್ತಾರೋ ಅಂಥವರ ವಿರುದ್ಧ ಕಠಿಣ ಕ್ರಮ ಆಗತ್ತೆ ಅನ್ನುವಂಥದ್ದನ್ನ ಪೊಲೀಸರು ಕೂಡ ತೋರಿಸೋದಕ್ಕೆ ಶುರು ಮಾಡಿದ್ದಾರೆ. ಇನ್ನು ಮಳೆಯನ್ನು ಕೂಡ ಲೆಕ್ಕಿಸದೇನೆ ಇವತ್ತು ಎಸ್ ಡಿ ಪಿ ಐನವರು ಹೋರಾಟವನ್ನು ನಡೆಸಿದ್ದಾರೆ ಸರ್ಕಾರದ ವಿರುದ್ಧ, ರಾಜ್ಯ ಸರ್ಕಾರದ ವಿರುದ್ಧ. ಎಸ್ ಡಿ ಪಿ ಐನವರು ಬೀದಿಗೆ ಬಂದು ಹೋರಾಟ ನಡೆಸಬೇಕು ಅಂತೇಳಿ ಆದ್ರೆ ಅಲ್ಲಿ ಒಬ್ಬ ಮುಸ್ಲಿಂ ವ್ಯಕ್ತಿಯ ಕೊಲೆ ಆಗಬೇಕಾಯಿತು. ಇದೇ ಕೆಲಸವನ್ನ ಹಿಂದೂ ವ್ಯಕ್ತಿಯ ಕೊಲೆ ಆದಂತಹ ಸಂದರ್ಭದಲ್ಲಿ ಹಿಂದೂ ಸಂಘಟನೆಗಳವರು ಮಾಡ್ತಾರೆ. ಅವರು ಮುಸ್ಲಿಂ ವ್ಯಕ್ತಿಯ ಹತ್ಯೆ ಆದ ನಂತರ ಹಿಂದೂ ಸಂಘಟನೆಗಳವರು ಮಾತಾಡಲ್ಲ, ಮುಸ್ಲಿಂ ವ್ಯಕ್ತಿಯ ಹತ್ಯೆಯ ನಂತರ ಹಿಂದೂ ಸಂಘಟನೆಗಳವರು ಮಾತಾಡಲ್ಲ, ಹಿಂದೂ ವ್ಯಕ್ತಿಯ ಹತ್ಯೆಯ ನಂತರ ಮುಸ್ಲಿಂ ಸಂಘಟನೆಗಳವರು ಮಾತನಾಡೋದಲ್ಲ.
ಧೈರ್ಯ ತೋರಿಸಬೇಕು. ಆ ಪೊಲೀಸರಿಗೆ ಅದಕ್ಕೆ ಮುಕ್ತವಾದಂತಹ ಸ್ವಾತಂತ್ರ್ಯವನ್ನು ಇಲ್ಲಿನ ಸರ್ಕಾರ ನೀಡಬೇಕು.
ಇದು ಕರಾವಳಿಯಲ್ಲಿ ನಡೀತಾ ಇರುವಂತಹ ದ್ವೇಷದ ರಾಜಕಾರಣ ಎಲ್ಲಿವರೆಗೆ ಹೋಗ್ತಾ ಇದೆ ಅನ್ನೋದಕ್ಕೆ ಇರುವಂತಹ ಸಾಕ್ಷಿಗಳು.
ಮತ್ತೊಂದು ಮುಖ್ಯವಾದಂತಹ ವಿಚಾರ, ಈಗಾಗಲೇ ಸರ್ಕಾರದ ಕೆಲವೊಂದು ಏನು ಮುಖಂಡರುಗಳು ಬಂದು ಪರಿಹಾರ ಘೋಷಣೆ ಮಾಡಿದ್ದಾರೆ.
ಎಸ್ ಡಿ ಪಿ I ಪ್ರತಿಭಟನೆಯನ್ನ ಇವತ್ತು ನಡೆಸಿರುವಂಥದ್ದು, ಎಸ್ ಡಿ ಪಿ ಐನವರ ಪ್ರತಿಭಟನೆಯು ಕೂಡ ಇವತ್ತು ನಡೆದಿತ್ತು. ಹಾಗಾದ್ರೆ
ಒಳ್ಳೆಯ ವಿಚಾರ. ಅವರವರಿಗೆ ಸಾಮರ್ಥ್ಯ ಇರುವಂತಹ ರೀತಿಯಲ್ಲಿ ದೊಡ್ಡ ಮಟ್ಟದ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಕೆಲವರು ಅವರ.
ಇಲ್ಲಿ ಕರಾವಳಿಯಲ್ಲಿ ನಡೀತಾ ಇರುವಂತಹ ಈ ಹೋರಾಟ, ಈ ಪ್ರತಿಭಟನೆ ಇವೆಲ್ಲವೂ ಕೂಡ ತಮ್ಮ ತಮ್ಮ ಧರ್ಮಗಳ ಆಧಾರಿತವಾಗಿ, ತಮ್ಮ ತಮ್ಮ ಧರ್ಮದ ವಿಚಾರಕ್ಕಾಗಿ, ತಮ್ಮ ಸಮುದಾಯದ ಪರವಾಗಿ ಈ ರೀತಿಯಾದಂತಹ ನಿಲುವುಗಳನ್ನು ತೆಗೆದುಕೊಳ್ತಾ ಇರುವಂಥದ್ದು ಬಹಳ ಬಹಳಷ್ಟು ಕೊಲೆಗಳಿಗೆ ಕಾರಣ ಆಗ್ತಾ ಇದೆ. ಇವರು ಒಗ್ಗೂಡಿದ್ದಾರೆ ಅಂತೇಳಿ ಅವರು, ಅವರು ಒಗ್ಗೂಡಿದ್ದಾರೆ ಅಂತೇಳಿ ಇವರು, ಈ ರೀತಿಯಾಗಿಯೇ ಇಲ್ಲಿ ಕೊಲೆಗಳು ಕೂಡ ನಡೀತಾ ಇರುವಂಥದ್ದು, ರಕ್ತಕ್ಕೆ ರಕ್ತದ ಮಾತುಗಳು ಬರ್ತಾ ಇರುವಂಥದ್ದು, ಆಕ್ರೋಶದ ಮಾತುಗಳು ಕೂಡ ಹೊರಬೀಳ್ತಾ ಇರುವಂಥದ್ದು. ಈಗ ಕರಾವಳಿ ಕೊತ ಕೊತ ಕುದಿತಾ ಇದೆ. ಇವತ್ತು ಎಸ್ ಡಿ ಪಿ ಐನವರು ಪ್ರತಿಭಟನೆ ಮಾಡಿದಾರಲ್ಲ ಸರ್ಕಾರದ ವೈಫಲ್ಯ ಅಂತೇಳಿ, ಹಿಂದೆ ಹಾಗಾದ್ರೆ ಪ್ರವೀಣ್ ನೆಟ್ಟಾರ್ ಹತ್ಯೆಯ ಸಂದರ್ಭದಲ್ಲಿ ಯಾಕೆ ಇವರುಗಳು ಹೋರಾಟವನ್ನು ನಡೆಸಲಿಲ್ಲ? ಇದೇ ರೀತಿಯಾದಂತಹ ಹೋರಾಟವನ್ನು ನಡೆಸಿ ಯಾವ ಕಾರಣಕ್ಕಾಗಿ ಇವರು ಕೂಡ ಪ್ರಶ್ನಿಸಲಿಲ್ಲ? ಎಲ್ಲರೂ ಕೂಡ, ಯಾವುದೇ ಸಂಘಟನೆಗಳವರು ಕೂಡ ಇಲ್ಲಿ ಪ್ರತಿ ಕೊಲೆಯನ್ನ ಕೊಲೆ ಅಂತೇಳಿ ಪರಿಗಣಿಸಿ ಅದರ ವಿರುದ್ಧ ಮನುಷ್ಯರಾಗಿ ಹೋರಾಟವನ್ನು ನಡೆಸಬೇಕಾಗಿರುವಂಥ ಅನಿವಾರ್ಯತೆ ಇದೆ. ಅದರ ಅದನ್ನು ಬಿಟ್ಟು ಕೊಲೆಗೆ ಕೊಲೆ, ರಕ್ತಕ್ಕೆ ರಕ್ತ ಈ ರೀತಿಯಾದಂಥ ಮಾತುಗಳನ್ನ ಮತ್ತು ಆಯ್ದ ಪ್ರತಿಭಟನೆಗಳನ್ನ ಮಾಡುವಂಥದ್ದು ಎಷ್ಟು ಸರಿ ಅನ್ನುವಂತಹ ಪ್ರಶ್ನೆಯು ಕೂಡ ಇದ್ದಿರೋದು. ಕರಾವಳಿ ಕೊತ ಕೊತ ಕುದೀತಾ ಇದೆ. ಇದಕ್ಕೆ ಬಹಳ ಮುಖ್ಯವಾಗಿ ಕೆಲವೊಂದು ಕಾರಣಗಳು ಕೂಡ ಇದ್ದಾವೆ. ಒಂದು, ಈಗಾಗಲೇ ಸಂಭವಿಸಿರ್ತಕ್ಕಂತಹ ಕೊಲೆಗಳು ಒಂದು ವಿಚಾರ ಆದರೆ, ಈ ಕೊಲೆಗಳ ನಂತರ ಪೊಲೀಸರು ಕಡೆಗೂ ಒಂದಿಷ್ಟು ಆಕ್ಷನ್ ಅನ್ನು ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಯಾರು ದ್ವೇಷದ ಭಾಷಣವನ್ನು ಮಾಡ್ತಾ ಇದ್ದಾರೋ ಅಂಥವರ ವಿರುದ್ಧ ಈಗ ಪ್ರಕರಣ ದಾಖಲಿಸುವಂತಹ ಪ್ರಕ್ರಿಯೆ ಶುರುವಾಗಿದೆ ದಕ್ಷಿಣ ಕನ್ನಡದಲ್ಲಿ. ಆರ್ ಎಸ್ ಎಸ್ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಎಫ್ಐಆರ್ ಅನ್ನು ದಾಖಲಿಸಲಾಗಿದೆ. ಡಾಕ್ಟರ್ ಪ್ರಭಾಕರ್ ಭಟ್ರ ವಿರುದ್ಧ ಪ್ರಕರಣವನ್ನ ದಾಖಲಿಸಿಕೊಳ್ಳಲಾಗಿದೆ, ಎಫ್ಐಆರ್ ದಾಖಲಿಸಿಕೊಳ್ಳಲಾಗಿದೆ, ದ್ವೇಷ ಭಾಷಣವನ್ನ ಮಾಡಿದ್ದಾರೆ ಅಂತ ಹೇಳಿ. ಇನ್ನು ಪುತ್ತಿಲ ಪರಿವಾರದ ಮುಖ್ಯಸ್ಥ ಅರುಣ್ ಕುಮಾರ್ ಪುತ್ತಿಲ ಇವರನ್ನ ಗಡಿಪಾರು ಮಾಡೋ ಮಾಡುವ ಬಗ್ಗೆಯೂ ಕೂಡ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ, ಚಿಂತನೆಯನ್ನ ನಡೆಸಲಾಗಿದೆ. ಒಂದು ವೇಳೆ ಅವರು ವಿಚಾರಣೆಗೆ ಹಾಜರಾಗದೇ ಇದ್ದರೆ ಅವ್ರನ್ನ ಗಡಿಪಾರು ಮಾಡುವಂತಹ ನಿರ್ಧಾರವನ್ನು ಕೂಡ ಕೈಗೊಳ್ಳಲಾಗುತ್ತೆ ಅನ್ನುವಂಥದ್ದನ್ನ ಈಗಾಗಲೇ ನೋಟಿಸ್ನಲ್ಲಿ ತಿಳಿಸಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಹಿಂದೂ ಸಂಘಟನೆ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಏನಿದ್ದಾರೆ ಅವರುಗಳ ಮನೆಗಳ ಮೇಲೆ ಪೊಲೀಸರು ರಾತ್ರೋರಾತ್ರಿ ಕೂಡ ದಾಳಿ ನಡೆಸಿದ್ದಾರೆ, ವಿಚಾರಣೆಯನ್ನು ನಡೆಸಿದ್ದಾರೆ. ಯಾಕಂದ್ರೆ ನಾವು ಕರೆದಾಗ ಅವರು ಬಂದಿಲ್ಲ, ವಿಚಾರಣೆಗೆ ಹಾಜರಾಗಿಲ್ಲ ಅನ್ನುವಂತಹ ಕಾರಣವನ್ನು ಮುಂದಿಟ್ಕೊಂಡು ಪೊಲೀಸರು ಈ ದಾಳಿಯನ್ನು ನಡೆಸಿದ್ದಾರೆ, ವಿಚಾರಣೆಗೆ ಕರೆಸ್ತಾ ಇದ್ದಾರೆ, ವಿಚಾರಣೆ ಮಾಡ್ತಾ ಇದ್ದಾರೆ. ಈ ಮೂಲಕ ಕರಾವಳಿಯಲ್ಲಿ ದ್ವೇಷದ ಭಾಷಣವನ್ನ ಮಾಡುವಂಥದ್ರ ವಿರುದ್ಧ ಒಂದು ಕಠಿಣ ಕ್ರಮಕ್ಕೆ ಈಗ ಪೊಲೀಸ್ ಇಲಾಖೆ ಕೂಡ ಮುಂದಾಗಿದೆ. ಖಾಕಿ ತನ್ನ ಆಪರೇಷನ್ ಅನ್ನ ಶುರು ಮಾಡಿದೆ. ಕರಾವಳಿಯಲ್ಲಿ ಈಗ ಈ ಪ್ರಚೋದನೆಯ ವಿರುದ್ಧದ ಆಪರೇಷನ್ ಈಗ ಶುರುವಾಗಿರುವಂಥದ್ದು. ಮುಂದುವರೆದು ನಾವು ಇಲ್ಲಿ ಕಲ್ಲಡ್ಕ ವಿರುದ್ಧ ದಾಖಲೆ ಆಗಿರುವಂತಹ ಎಫ್ಐಆರ್ಗೆ ಕಾರಣ ಏನು ಅನ್ನೋದನ್ನು ನೋಡ್ತಾ ಹೋದಾಗ, ಆರ್ ಎಸ್ ಎಸ್ ಮುಖಂಡ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಎಫ್ಐಆರ್ ಅನ್ನ ದಾಖಲಿಸಿಕೊಳ್ಳಲಾಗಿದೆ. ಆರ್ ಎಸ್ ಎಸ್ನ ಅತ್ಯಂತ ಹಿರಿಯ ಮುಖಂಡರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳ ಪ್ರಮುಖ ಪ್ರಭಾವಿ ನಾಯಕ ಕಲ್ಲಡ್ಕ ಪ್ರಭಾಕರ್ ಭಟ್ರು ದ್ವೇಷ ಭಾಷಣ ಮಾಡಿದಂಥ ಆರೋಪದ ಮೇಲೆ ಈಗ ಅವರ ವಿರುದ್ಧ ಕೇಸನ್ನು ದಾಖಲಿಸಿಕೊಂಡು ಎಫ್ಐಆರ್ ಅನ್ನು ಹಾಕಲಾಗಿದೆ.
ಡಾಕ್ಟರ್ ಪಲ್ ಕಲ್ಲಡ್ಕ ಪ್ರಭಾಕರ್ ಭಟ್ರ ವಿರುದ್ಧ ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಳ್ಳಲಾಗಿದೆ. ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಪ್ರಕರಣವನ್ನ ದಾಖಲಿಸಲಾಗಿದೆ. ಇತ್ತೀಚೆಗಷ್ಟೇ Suhas Shetty ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಮಾಡಿರ್ತಕ್ಕಂತಹ ಭಾಷಣದಲ್ಲಿ ದ್ವೇಷವನ್ನು ಕೂಡ ಸೇರಿಸಿಕೊಂಡಿದ್ರು ಅಂತೇಳಿ, ಅಂದ್ರೆ ದ್ವೇಷದ ಭಾಷಣವನ್ನ ಇವರು ಮಾಡಿದ್ದಾರೆ ಅನ್ನುವಂತಹ ಆರೋಪದ ಅಡಿಯಲ್ಲಿ ಈಗ ಪ್ರಕರಣ ದಾಖಲಿಸಲಾಗಿದೆ. ಬಹುತೇಕ ಪೊಲೀಸರ ಬಳಿಯಲ್ಲಿ ಇವರ ಭಾಷಣದ ತುಣುಕುಗಳು ಇದ್ದೇ ಇರ್ತವೆ, ಭಾಷಣದ ಡೀಟೇಲ್ಸ್ ಇದ್ದೇ ಇರುತ್ತೆ. ಅದರ ಆಧರಿಸಿನೇ ಈ ಪ್ರಕರಣವನ್ನು ಅವರು ದಾಖಲಿಸಿಕೊಳ್ತಾರೆ. ಬಂಟ್ವಾಳದ ಕಾವಳಪಡೂರಿನಲ್ಲಿ ಭಾಷಣ ಮಾಡಿದ್ರು ಕಲ್ಲಡ್ಕ ಪ್ರಭಾಕರ್ ಭಟ್ರು. ಭಟ್ರು ಮಾಡಿರ್ತಕ್ಕಂತಹ ಭಾಷಣದಲ್ಲಿ ದ್ವೇಷವೂ ಕೂಡ ತುಂಬಿತ್ತು ಅನ್ನುವಂತಹ ಕಾರಣಕ್ಕೆ ಮೇ ಹನ್ನೆರಡರಂದು ಪ್ರಚೋದನಕಾರಿ ಭಾಷಣವನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪದ ಮೇಲೆ ಎಫ್ಐಆರ್ ಅನ್ನ ದಾಖಲಿಸಿಕೊಳ್ಳಲಾಗಿದೆ ಕಲ್ಲಡ್ಕ ಪ್ರಭಾಕರ್ ಭಟ್ರ ವಿರುದ್ಧ. ಬಿ ಎನ್ ಎಸ್ ಮುನ್ನೂರ ಐವತ್ತ ಮೂರು ಸಬ್ ಕ್ಲಾಸ್ ಎರಡು ಸೆಕ್ಷನ್ನ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಳ್ಳಲಾಗಿದೆ ಕಲ್ಲಡ್ಕ ಪ್ರಭಾಕರ್ ಭಟ್ರ ವಿರುದ್ಧ. ಅವರ ವಿರುದ್ಧ ಇಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದ್ವೇಷ ಭಾಷಣವನ್ನ ಮಾಡಿದ್ದಾರೆ. ಯಾವಾಗ ಮಾಡಿರೋದು? ಮೇ ತಿಂಗಳ ಹತ್ತನೇ ತಾರೀಕಿನಂದು ಮಾಡಿದ್ದಾರೆ ಅನ್ನುವಂಥದ್ದು. ಈ ಸಂದರ್ಭದಲ್ಲಿ ಇನ್ನೊಂದು ಬಹಳ ಮುಖ್ಯವಾದಂತಹ ಒಂದು ನೋಟಿಸ್ ಅನ್ನ ಪುತ್ತಿಲ ಪರಿವಾರದ ನಾಯಕ, ಹಿಂದೆ ಬಿಜೆಪಿಯಲ್ಲೂ ಕೂಡ ಇದ್ದಂತಹ ನಾಯಕ, ಈಗ ಪುತ್ತಿಲ ಪರಿವಾರದ ಮೂಲಕವಾಗಿ ಹೆಚ್ಚು ಸಕ್ರಿಯರಾಗಿರುವಂತವರು ಅರುಣ್ ಕುಮಾರ್ ಪುತ್ತಿಲ ಅವರ ಗಡಿಪಾರು ಮಾಡಬೇಕು ಅನ್ನುವಂತಹ ಚಿಂತನೆಯನ್ನ ಈಗ ದಕ್ಷಿಣ ಕನ್ನಡದ ಜಿಲ್ಲಾಡಳಿತ ಮಾಡ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅವ್ರಿಗೊಂದು ನೋಟಿಸ್ ಅನ್ನ ನೀಡಲಾಗಿದೆ. ವಿಚಾರಣೆಗೆ ಬರುವಂತೆ ಪುತ್ತೂರು ಸಹಾಯಕ ಆಯುಕ್ತರ ಕಚೇರಿಯಿಂದ, ಎ ಸಿ ಕೋರ್ಟ್ನಿಂದ ಅವರಿಗೆ, ಎ ಸಿ ಕಚೇರಿಯಿಂದ ಅವರಿಗೆ ನೋಟಿಸ್ ಅನ್ನ ರವಾನೆ ಮಾಡಲಾಗಿದೆ, ಅವರಿಗೆ ನೋಟಿಸ್ ಅನ್ನ ಕೊಡಲಾಗಿದೆ. ಜೂನ್ ಆರನೇ ತಾರೀಕಿನಂದು ವಿಚಾರಣೆಗೆ ಆಗಮಿಸಬೇಕು ಅನ್ನುವಂತಹ ಸೂಚನೆಯನ್ನ ಅರುಣ್ ಕುಮಾರ್ ಪುತ್ತಿಲ ಅವರಿಗೆ ನೀಡಲಾಗಿದೆ. ಪುತ್ತಿಲ ಅವರ ವಿಚಾರದಲ್ಲೂ ಕೂಡ ಇದೇ ರೀತಿಯಾದಂತಹ ಪ್ರಚೋದನೆಯ ವಿಚಾರಗಳಿಗೆ ಸಂಬಂಧಪಟ್ಟಂತಹ ಆರೋಪಗಳಿರುವಂಥದ್ದು. ವಿಚಾರಣೆಗೆ ಹಾಜರಾಗದೇ ಇದ್ದಲ್ಲಿ ನೇರವಾಗಿ ಗಡಿಪಾರು ಮಾಡಲಾಗತ್ತೆ. ಒಂದು ವೇಳೆ ಅವರು ವಿಚಾರಣೆಗೆ ಹಾಜರಾಗಿಲ್ಲ ಅಂತ ಹೇಳಿದ್ರೆ ಅವ್ರನ್ನ ನೇರವಾಗಿ ಗಡಿಪಾರು ಮಾಡಲಾಗತ್ತೆ. ಕಲಬುರಗಿ ಜಿಲ್ಲೆಯ ಶಹಬಾದ್ ಪೊಲೀಸ್ ಠಾಣಾ ವ್ಯಾಪ್ತಿ ಗಡಿಪಾರು ಮಾಡೋದಕ್ಕೆ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಪುತ್ತೂರಿನಿಂದ ನೇರವಾಗಿ ಶಹಬಾದ್ಗೆ ಅವರನ್ನ ಕಳಿಸುವಂತಹ, ಶಹಬಾದ್ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಅವರನ್ನ ಗಡಿಪಾರು ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ತೀರ್ಮಾನವನ್ನು ಕೂಡ ಕೈಗೊಂಡಿದ್ದಾರೆ. ಅಂದ್ರೆ ನೋಟಿಸ್ನಲ್ಲಿನೇ ಅದರ ಉಲ್ಲೇಖ ಮಾಡಿದ್ದಾರೆ. ನೀವು ಒಂದು ವೇಳೆ ಬಂದಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನು ಇಂಥ ಕಡೆಗೆ ಗಡಿಪಾರು ಮಾಡ್ತೀವಿ ಅಂತ ಹೇಳಿ. ಹೀಗಾಗಿ ಅವರು ವಿಚಾರಣೆಗೆ ಹಾಜರಾಗ್ತಾರ ನೋಡಬೇಕು. ಈ ಮೂಲಕ ಕಠಿಣ ಕ್ರಮಗಳಿಗೆ ಈಗ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ಮುಂದಾಗಿರುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇನ್ನು ರಾತ್ರೋರಾತ್ರಿ ಆಪರೇಷನ್ ಕೂಡ ನಡೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪೊಲೀಸರು ಸಿಕ್ಕಾಪಟ್ಟೆ ಅಲರ್ಟ್ ಆಗಿದ್ದಾರೆ. ಹಿರಿಯ ವಿ ಎಚ್ ಪಿ ನಾಯಕರನ್ನು ಕೂಡ ವಿಚಾರಣೆ ನಡೆಸಲಾಗಿದೆ, ರಾತ್ರೋರಾತ್ರಿ ನಡೆಸಲಾಗಿದೆ. ರಾತ್ರೋರಾತ್ರಿ ಹಿಂದೂ ಕಾರ್ಯಕರ್ತರ ಮನೆಗಳಿಗೆ ತೆರಳಿ ಪರಿಶೀಲನೆಯನ್ನು ಕೂಡ ನಡೆಸಲಾಗಿರುವಂಥದ್ದು. ಅವರುಗಳ ಮನೆಗಳಿಗೆ ಹೋಗಿ ಅಲ್ಲಿ ಅವರನ್ನ ಎಬ್ಬಿಸಿ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ ಪೊಲೀಸರು. ಕಡಬ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೆಲವರ ಮನೆಗಳಲ್ಲಿ ಶೋಧ ಕಾರ್ಯ ನಡೆದಿದೆ. ಕಳೆದ ರಾತ್ರಿ ನಡೆದಿರ್ತಕ್ಕಂತಹ ಶೋಧ ಇದು ಕಡಬ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ, ಕಡಬ ತಾಲೂಕಿನಲ್ಲಿ. ಕರೆದರೂ ಠಾಣೆಗೆ ಬಾರದ, ಅಂದ್ರೆ ಪೊಲೀಸರು ಈ ಮೊದಲನೇ ಅವರಿಗೆ ಹಗಲಲ್ಲೇನೆ ಬರೋದಕ್ಕೆ ಹೇಳಿದ್ರು, ಆದ್ರೆ ಅವ್ರು ಬಂದಿಲ್ಲ. ಹೀಗಾಗಿ ರಾತ್ರಿ ಪೊಲೀಸರು ಹೋಗಿದ್ದಾರೆ. ಕರೆದರೂ ಠಾಣೆಗೆ ಬಾರದ ಹನ್ನೆರಡು ಹಿಂದೂ ಕಾರ್ಯಕರ್ತರ ಮೇಲೆ ಕೇಸನ್ನು ದಾಖಲಿಸಿಕೊಳ್ಳಲಾಗಿದೆ. ಅವರ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ವಿಚಾರಣೆಗೆ ನೀವು ಬಂದಿಲ್ಲ ಯಾಕೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟದ್ದು. ಮನೆಗಳಿಗೆ ದಿಢೀರ್ ಪೊಲೀಸರು ಬರದಿ ಬಂದಿದ್ದಕ್ಕೆ ವಿರೋಧ ವ್ಯಕ್ತವಾಗ್ತಿದ್ದಾವೆ ಸಹಜವಾಗಿದೆ. ಯಾಕಂದ್ರೆ ನಾವೇನು ಏನು ಮಾಡಿದೀವಿ ಅನ್ನೋ ಕಾರಣಕ್ಕೆ ನಮ್ಮ ಮನೆಗಳಿಗೆ ನೀವು ರಾತ್ರೋರಾತ್ರಿ ಬಂದಿದ್ದೀರಿ ಅನ್ನುವಂಥ ಪ್ರಶ್ನೆಯನ್ನು ಅವ್ರು ಕೇಳ್ತಾ ಇದ್ದಾರೆ. ಮನೆಗೆ ಯಾಕೆ ಪೊಲೀಸರು ಬರ್ತಾರೆ ಅನ್ನುವಂತಹ ಪ್ರಶ್ನೆಯನ್ನು ಅವರು ಕೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ನಾವು ಏನು ಮಾಡಿದೀವಿ, ನಾವೇನು ರೌಡಿಗಳಲ್ಲ, ರಾತ್ರೋರಾತ್ರಿ ಬಾಗಿಲು ಬಡಿಯೋದು ಯಾಕೆ ಅನ್ನುವಂತಹ ಪ್ರಶ್ನೆಯನ್ನ ಈ ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಕೇಳ್ತಾ ಇದ್ದಾರೆ. ಆದರೆ ಪೊಲೀಸರು ತಮ್ಮ ಕೆಲಸವನ್ನು ತಾವು ಮಾಡ್ತಾ ಇದ್ದೀವಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಪೊಲೀಸರು ಮನೆಗೆ ಬರೋದು ಬೇಡ, ನಾವೇ ಠಾಣೆಗೆ ಬರ್ತೇವೆ. ಅಂದ್ರೆ ಈ ಹಿಂದೆ ಕರೆದಾಗ ಬಂದಿರಲಿಲ್ಲ, ಆದ್ರೆ ಯಾವಾಗ ರಾತ್ರೋರಾತ್ರಿ ಪೊಲೀಸರು ಬಂದ್ರು ಆಗ ಅವರೇ ಹೇಳ್ತಾ ಇದ್ದಾರೆ, ಪೊಲೀಸರು ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ಬರೋದು ಬೇಡ, ನಾವೇ ಪೊಲೀಸ್ ಠಾಣೆಗೆ ಬರ್ತೀವಿ. ಕೆಲವೊಮ್ಮೆ ಅಜ್ಞಾತ ಸ್ಥಳಗಳಿಗೂ ಪೊಲೀಸರು ಕರೀತಾರೆ. ಅಂದ್ರೆ ಪೊಲೀಸರು ಅದ್ಯಾವ ಕಾರಣಕ್ಕೆ ಅಜ್ಞಾತ ಸ್ಥಳಗಳಿಗೆ ಕರೀತಾರೆ ಅನ್ನುವಂಥದ್ದು ಕೂಡ ಗೊತ್ತಾಗಬೇಕು. ಅಜ್ಞಾತ ಸ್ಥಳಗಳಿಗೆ ಅವರು ಕೆಲವೊಮ್ಮೆ ಕರೀತಾರೆ. ಹೀಗಾಗಿ ನಾವು ಯಾವ ಧೈರ್ಯದಲ್ಲಿ ನಾವು ರಾತ್ರಿ ಆ ಕಡೆಗೆ ಹೋಗೋದು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಯಾಕಂದ್ರೆ ಎಲ್ಲೆಲ್ಲಿಗೋ ಕರೆದಾಗ, ಪೊಲೀಸ್ ಠಾಣೆಗೆ ಕರೆದ್ರೆ ಓಕೆ ಫೈನ್, ನಾವು ಅಲ್ಲಿಗೆ ಬರ್ತೀವಿ. ಆದ್ರೆ ಬೇರೆಲ್ಲಿಗೋ ಕರೆದಾಗ ನಾವು ಹೆಂಗ್ ಬರೋದು, ಪೊಲೀಸರೇ ಕರೆದಿದ್ದಾರೆ ಅಂತ ನಂಬ್ಕೊಂಡು ಹೆಂಗೆ ಬರೋದು ಅನ್ನುವಂಥ ಪ್ರಶ್ನೆಯನ್ನ ಎತ್ತಿದ್ದಾರೆ. ಇದರ ನಡುವೆ ವಿ ಎಚ್ ಪಿ ದಕ್ಷಿಣ ಪ್ರಾಂತ್ಯದ ಉಪಾಧ್ಯಕ್ಷ ಪೂವಪ್ಪ ಅವರನ್ನ ವಿಚಾರಣೆ ನಡೆಸಲಾಗಿದೆ. ಪೂವಪ್ಪ ಅವರನ್ನ ವಿಚಾರಣೆ ನಡೆಸಿದ್ದಾರೆ ಪೊಲೀಸರು. ಅವರು ರಾಘವೇಂದ್ರ ಮಠದಲ್ಲಿ ಮಲಗಿದ್ರು. ಪೂವಪ್ಪ ಅವರನ್ನ ಎಬ್ಬಿಸಿ ವಿಚಾರಣೆಯನ್ನ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ರಾಘವೇಂದ್ರ ಮಠದಲ್ಲಿನೇ ಎಂಬತ್ತು ವರ್ಷ ಆಗಿದೆ ನನಗೆ, ನಾನು ಯಾವ ಗಲಾಟೆ ಮಾಡ್ತೇನೆ ಅನ್ನುವಂತಹ ಪ್ರಶ್ನೆಯನ್ನು ಪೂವಪ್ಪ ಅವರು ಕೇಳಿದ್ದಾರೆ ಪೊಲೀಸರಿಗೆ. ನಾನು ಯಾವ ಗಲಾಟೆಯಲ್ಲಿ ಮಾಡ್ ಮಾಡ್ ಭಾಗಿಯಾಗೋದಕ್ಕೆ ಸಾಧ್ಯ, ನನಗೆ ಎಂಬತ್ತು ವರ್ಷ ಆಗಿದೆ ಅಂತೇಳಿ. ಉಟ್ಟ ಬಟ್ಟೆಯಲ್ಲೇ ಪೂವಪ್ಪ ಅವರ ಫೋಟೋ ತಗೊಂಡು ಹೋಗಿದ್ದಾರೆ ಪೊಲೀಸರು ಅನ್ನುವಂತಹದ್ದು ಸದ್ಯಕ್ಕಿರುವಂತಹ ಮಾಹಿತಿ. ಅವರ ಫೋಟೋವನ್ನು ತೆಗೆದುಕೊಂಡು ಹೋಗಿದ್ದಾರಂತೆ. ಅದರ ಬಗ್ಗೆ ಪೂವಪ್ಪ ಅವರು ಮಾತನಾಡಿದ್ದಾರೆ, ತೋರಿಸಿ.
ತಾರೀಕು ಒಂದನೇ ತಾರೀಕಿಗೆ ರಾತ್ರಿ ಹತ್ತು ಗಂಟೆಗೆ ಇಬ್ಬರು ಪೊಲೀಸ್ನವರು, ನಾನು ರಾಘವೇಂದ್ರ ಮಠದಲ್ಲಿ ಮಲ್ಕೊಂಡಿದ್ದೆ, ಆಗ ಅವರು ಬಂದು ಬಟ್ಟೆಗಳ ಮುಖಾಂತರ ಕರೆದು ಕರೆದು ಅವರು ನನ್ನನ್ನು ನನ್ನನ್ನು ಬಂದು ಹೇಳಿದ್ರು, ಹೀಗೆ ನಮ್ಮ ಮೇಲೆ ಆದೇಶ ನಿಮ್ಮನ್ನು ಫೋಟೋ ತೆಗಿಬೇಕಂತ ಹೇಳಿದ್ರು. ನಮ್ಮ ಫೋಟೋ ತೆಗೆದು ಮರ್ಯಾದೆ ನನಗೆ ಎಂಬತ್ತು ವರ್ಷ ಆಯಿತು, ನಾನು ಇನ್ನು ಹೋಗಿ ಏನಾದರೂ ಗಲಾಟೆ ಮಾಡ್ಲಿಕ್ಕೆ ಉಂಟಾ ಅಥವಾ ಏನಾದರೂ ಇದು ಮಾಡ್ಲಿಕ್ಕೆ ಉಂಟಾ? ನನಗೆಲ್ಲ ಗೌರವ ಹುದ್ದೆಯಾಗಿ ವಿಶ್ವ ಹಿಂದೂ ಪರಿಷತ್ ಗೌರವ ಒಂದು ಹುದ್ದೆಯನ್ನು ಕೊಟ್ಟಿದ್ದಾರೆ ಅವರು. ಅದನ್ನು ನಾನು ಸ್ವೀಕರಿಸಿದ್ರೆ ಮಾಡ್ತಾ ಇದ್ದೇನೆ. ಹಿಂದೂಗಳಿಗೆ ಮಾತ್ರ ಮಾಡುವುದಿದ್ರೆ ಸ್ವಲ್ಪ ಕಷ್ಟ ಉಂಟು, ಎರಡು ಕಡೆಯವರನ್ನು ಕರೆದು ಮಾತಾಡಿದರೆ ಸರಿ ಆಗ್ತದೆ. ಈಗ ನಮ್ಮನ್ನು ಮಾತ್ರ ಅವರು ಕರೆದು ಫೋಟೋ ತೆಗೆದ್ರೆ ಅದರಲ್ಲಿ ಪರಿಹಾರ ಆಗುವುದಿಲ್ಲ. ನಾನು ಅದು ನಿನ್ನೆ ಅವರಿಗೆ ಹೇಳಿದ್ದೇನೆ, ನೀವು ಇದರಿಂದ ನಿಮಗೆ ಯಾವ ಪರಿಹಾರ ಆಗುವುದಿಲ್ಲ, ನೀವು ಸರಿಯಾದಂಥ ಕೆಲಸಗಳನ್ನು ಮಾಡಿದರೆ ಮಾತ್ರ ಪರಿಹಾರ ಪರಿಹಾರ.
ಹೀಗೆ ಈ ಇದರ ನಡುವೆನೇ ಹಿಂದೂ ಸಂಘಟನೆಗಳ ಕಾರ್ಯಕರ್ತರ ರೋಷಾವೇಶವೂ ಕೂಡ ವ್ಯಕ್ತವಾಗ್ತಾ ಇದೆ. ವಿಶೇಷವಾಗಿ ಬಿಜೆಪಿಯ ನಾಯಕರುಗಳ ರೋಷಾವೇಶವೂ ಕೂಡ ಬಹಳ ಜೋರಾಗಿದೆ. ಕಲ್ಲಡ್ಕ ವಿರುದ್ಧ ಕೇಸ್ ದಾಖಲಾಗ್ತಾ ಇದ್ದಂತೆ ಹಿಂದೂ ಸಂಘಟನೆಗಳವರು ಅಲರ್ಟ್ ಆಗಿದ್ದಾರೆ, ಹಿಂದೂ ಪರ ಸಂಘಟನೆಗಳವರು ಅಲರ್ಟ್ ಆಗಿದ್ದಾರೆ. ಕಲ್ಲಡ್ಕ ಅವರ ವಿರುದ್ಧನೇ ಪ್ರಕರಣ ದಾಖಲಾಗಿದೆ ಅಂತೇಳಿ ಹಿಂದೆಯೂ ಕೂಡ ಒಮ್ಮೆ ಈ ರೀತಿಯಾಗಿ ಪ್ರಕರಣ ದಾಖಲಾದಾಗ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ನಾಯಕರುಗಳು ಮಾತನಾಡಿದರು. ಹಿಂದೂ ಸಂಘಟನೆಗಳ ಕಾರ್ಯಕರ್ತರ ವಿಚಾರಣೆಗೆ ಆಕ್ರೋಶವನ್ನ ಈಗ ಬಿಜೆಪಿ ನಾಯಕರುಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಂಗ್ರೆಸ್ ಹೇಳಿದಂತೆ ಪೊಲೀಸರು ಕೇಳ್ತಾ ಇದ್ದಾರೆ ಅನ್ನುವಂತಹ ರೋಷಾವೇಶವನ್ನ ಬಿಜೆಪಿ ನಾಯಕರು ಈಗ ಪೊಲೀಸರ ವಿರುದ್ಧ ತೋರಿಸ್ತಾ ಇದ್ದಾರೆ, ಖಾಕಿ ವಿರುದ್ಧ ತೋರಿಸ್ತಾ ಇದ್ದಾರೆ. ಪ್ರಭಾಕರ್ ಭಟ್ರನ್ನ ಮುಟ್ಟಿದ್ರೆ ದಂಗೆ ಆಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಈಗ ಮತ್ತೊಂದು ಬಾರಿ ಕೊಡಲಾಗಿದೆ. ಈ ಹಿಂದೆಯೂ ಕೂಡ ಇಂತಹ ಮಾತುಗಳು ಬಂದಿದ್ವು. ಹಿಂದೂ ಮುಖಂಡರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತೇಳಿ ಸರ್ಕಾರದ ವಿರುದ್ಧ ಆರೋಪವನ್ನ ಮಾಡಲಾಗ್ತಾ ಇದೆ. ಇಲ್ಲಿ ವಿಶೇಷವಾಗಿ ಹಿಂದೂ ಸಂಘಟನೆಗಳ ನಾಯಕರುಗಳು ಮತ್ತು ವಿಶೇಷವಾಗಿ ಸ್ಥಳೀಯ ಬಿಜೆಪಿ ನಾಯಕರುಗಳು ಏನೇನು ಹೇಳಿದ್ದಾರೆ, ಮಾಜಿ ಶಾಸಕರು ಮತ್ತು ನಾಯಕರುಗಳು ಏನೇನು ಹೇಳ್ತಿದ್ದಾರೆ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ.
ಅವಾಗ ಪೊಲೀಸ್ ಇಲಾಖೆ ಪ್ರಭಾಕರ ಭಟ್ರ ಆ ಮೈ ಮುಟ್ತದ, ಆಗ ಇಡೀ ಹಿಂದೂ ಸಮಾಜ ಹೇಳ್ತದೆ, ಬಹುಶಃ Dakshina Kannada ಜಿಲ್ಲೆಯಲ್ಲಿ ಒಂದು ರೀತಿಯ ದಂಗೆ ಹೇಳ್ಬೋದು ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಪೊಲೀಸ್ ಇಲಾಖೆ ಯಾವುದೇ ರೀತಿಯಲ್ಲಿ ಬಹುಶಃ ಪ್ರಭಾಕರ ಭಟ್ರನ್ನಾಗ್ಲಿ ಯಾವುದೇ ಹಿಂದೂ ಕಾರ್ಯಕರ್ತರನ್ನು ಬಂಧಿಸಿದ್ರೆ ಖಂಡಿತ ಹಿಂದೂ ಸಮಾಜ ಅದಕ್ಕೆ ಉಗ್ರ ರೂಪದಲ್ಲಿ, ಪ್ರತಿಭಟನೆಯ ರೂಪದಲ್ಲಿ ಇರ್ಬೋದು, ಉಗ್ರ ಸ್ವರೂಪದಲ್ಲಿ ಉತ್ತರವನ್ನು ಕೊಡ್ಲಿಕ್ಕೂ ಸಜ್ಜಾಗಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ನಾನು.
ಇವತ್ತು ವಿಶೇಷವಾಗಿ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ರ ಮೇಲೆ ಕೇಸು ದಾಖಲು ಮಾಡಿದೆ. Suhas Shetty ಉತ್ತರ ಕ್ರಿಯೆ ಆಗಿ ಹತ್ತಿಪ್ಪತ್ತು ದಿನ ಆಯಿತು. ಆನಂತರ ಇವತ್ತು ಕೇಸು ದಾಖಲು ಮಾಡೋದಂದ್ರೆ ಒಂದು ರೀತಿಯ ದ್ವೇಷದ ರಾಜಕಾರಣವನ್ನ ಇದೇ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ಮುಖಾಂತರ ಕಾಂಗ್ರೆಸ್ ಮಾಡ್ತಾ ಇದೆ. ಇವತ್ತು ಏಕಾಏಕಿ ಅನಾವಶ್ಯಕವಾಗಿ ಬಿಜೆಪಿಯ ಹಿಂದೂ ಪರವಾದ ಕಾರ್ಯಕರ್ತರನ್ನ ಪೊಲೀಸ್ ಕರ ಠಾಣೆಗೆ ಕರೆಯುವಂಥದ್ದು, ನೋಟಿಸ್ ಕೊಡುವಂಥದ್ದು, ಇವತ್ತು ಗಡಿಪಾರು ಮಾಡುವಂಥದ್ದು, ಇದು ಯಾವ ರೀತಿಯ ಒಂದು ಆಡಳಿತ ಮಾಡ್ತಾ ಇದ್ದಾರೆ, ಯಾವ ರೀತಿಯ ಪೊಲೀಸ್ ಇಲಾಖೆ ನಡ್ಕೊಳ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ.
ಆದರೆ ಹೀಗೆ ಹಿಂದೂ ಸಂಘಟನೆಗಳ ನಾಯಕರುಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳುವಂಥದಕ್ಕೆ ಮುಂದಾದಾಗ ಬಿಜೆಪಿ ನಾಯಕರೇನು ಮಾತನಾಡ್ತಾ ಇದ್ದಾರೆ, ಇದರ ನಡುವೆನೇ ಪೊಲೀಸ್ ಇಲಾಖೆಯಿಂದಲೂ ಕೂಡ ಒಂದಿಷ್ಟು ಸ್ಪಷ್ಟನೆಯೂ ಕೂಡ ಸಿಗ್ತಾ ಇದೆ. Dakshina Kannada ಜಿಲ್ಲೆಯಲ್ಲಿ ಕೆಲ ತಿಂಗಳಿಂದ ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯಾಗಿದೆ ಅನ್ನುವಂಥ ಮಾತನ್ನ ಅಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿ ಹೇಳ್ತಾ ಇದ್ದಾರೆ. ಇದು ಅವರು ಅಲ್ಲಿರುವ ವಾಸ್ತವವನ್ನ ಬಿಚ್ಚಿಡುವಂತಹ ಕೆಲಸವನ್ನು ಈಗ ಪೊಲೀಸ್ ವರಿಷ್ಠಾಧಿಕಾರಿ ಮಾಡ್ತಾ ಇದ್ದಾರೆ. ಕಾನೂನು ಸುವ್ಯವಸ್ಥೆ ಸರಿ ಮಾಡಲಿಂದೇ ಪೊಲೀಸರು ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ವಿ. ನಾವೀಗ ನಡೆಸ್ತಾ ಇರುವಂತಹ ಕಾರ್ಯಾಚರಣೆಯ ಬಹಳ ಮುಖ್ಯವಾದಂತಹ ಉದ್ದೇಶ Dakshina Kannada ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಸರಿಪಡಿಸಬೇಕು ಅನ್ನೋದನ್ನ ಹೇಳ್ತಿದ್ದಾರೆ. ಹತ್ತು ವರ್ಷಗಳ ಕೊಲೆ ಗಲಭೆ ಕೃತ್ಯಗಳನ್ನ ಪರಿಶೀಲನೆ ಮಾಡಲಾಗಿದೆ. ಸೊ that ಜಾತಕವನ್ನ ಜಾಲಾಡುವ ಕೆಲಸಕ್ಕೆ ಈಗ ಪೊಲೀಸರು ಮುಂದಾಗಿದ್ದಾರೆ. ಹತ್ತು ವರ್ಷಗಳಲ್ಲಿ ಏನಾಗಿದೆ ಅನ್ನುವಂಥದ್ದನ್ನು ಅವರು ಹುಡುಕೋದಿಕ್ಕೆ ಮುಂದಾಗಿದ್ದಾರೆ. ಕೃತ್ಯದಲ್ಲಿ ಭಾಗಿಯಾದ ಎಲ್ಲರಿಗೂ ಕೋಮು ಸಂಘಟನೆಗಳ ನಂಟಿದೆ. ಅಂದ್ರೆ ಇಲ್ಲಿ ಹಿಂದೂವನ್ನ ಕೊಂದಿರುವಂತಹ ಮುಸಲ್ಮಾನರು, ಮುಸಲ್ಮಾನರನ್ನ ಕೊಂದಿರುವಂತಹ ಹಿಂದೂಗಳು, ಇವುಗಳಿಗೆ ವಿಚಾರಕ್ಕೆ ಬಂದಾಗ ಕೃತ್ಯದಲ್ಲಿ ಭಾಗಿಯಾದಂತಹ ಎಲ್ರಿಗೂ ಕೂಡ ಕೋಮು ಸಂಘಟನೆಗಳ ಜೊತೆಗಿನ ನಂಟಿದೆ ಅನ್ನುವಂಥದ್ದನ್ನು ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ. ಸಂಘಟನೆಗಳ ಪ್ರಮುಖರ ವಿಚಾರಣೆ ನಡೆಸಲಾಗುತ್ತೆ, ಚಟುವಟಿಕೆಗಳ ಮೇಲೆ ತೀವ್ರ ನಿಗಾ ಇಡಲಾಗುತ್ತೆ. ಸಂಘಟನೆಗಳ ಪ್ರಮುಖರನ್ನು ಕೂಡ ನಾವು ವಿಚಾರಣೆ ನಡೆಸ್ತೀವಿ, ಚಟುವಟಿಕೆಗಳ ಮೇಲೂ ಕೂಡ ನಿಗಾ ಇಡ್ತೀವಿ ಅನ್ನೋಂಥ ಮಾತನಾಡಿದರೆ, ಯಾಕಂದ್ರೆ ಅಂತಿಮವಾಗಿ ಕಾನೂನು ಸುವ್ಯವಸ್ಥೆ ಸರಿ ಇರಬೇಕು Dakshina Kannada ಜಿಲ್ಲೆಯಲ್ಲಿ ಅಂತೇಳಿ. ಪೊಲೀಸರ ಕೆಲಸಕ್ಕೆ ಯಾರೇ ಅಡ್ಡಿ ಬಂದರೂ ಕೂಡ ಕಠಿಣ ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಯಾರೇ ಅಡ್ಡಿ ಬಂದರೂ ಕೂಡ ಕಠಿಣ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಪೊಲೀಸ್ ಅಧಿಕಾರಿ ಹೇಳಿದ್ದಾರೆ. Suhas Shetty ಶ್ರದ್ಧಾಂಜಲಿ ಸಭೆಯಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಪ್ರಚೋದನಾಕಾರಿ ಭಾಷಣವನ್ನ ಮಾಡಿದ್ರು. ಈ ಕಾರಣಕ್ಕಾಗಿ ಅವರ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಕಾನೂನು ವಿಚಾರಣೆ ಆಗತ್ತೆ, ಕ್ರಮವೂ ಆಗತ್ತೆ, ಕಾನೂನು ಪ್ರಕಾರ ವಿಚಾರಣೆನೂ ಆಗತ್ತೆ, ಅದರ ಪ್ರಕಾರ ಕ್ರಮವೂ ಆಗತ್ತೆ ಅನ್ನುವಂತಹ ಮಾತನ್ನ ದಕ್ಷಿಣ ಕನ್ನಡದ ಎಸ್ ಪಿ ಹೇಳಿದ್ದಾರೆ. ಎಸ್ ಪಿ ಅವರ ಮಾತನ್ನು ನಿಮಗೆ ತೋರಿಸ್ತೀನಿ.
Dakshina Kannada ಜಿಲ್ಲೆಯಲ್ಲಿ ಮ್ಯಾಂಗ್ಳೂರ್ ಸಿಟಿ ಮತ್ತೆ ಜಿಲ್ಲೆ ವ್ಯಾಪ್ತಿನಲ್ಲಿ ಈ ಒಂದು ಕೆಲವು ತಿಂಗಳಿಂದ law and order situation ಕೆಲವೊಂದು ಮರ್ಡರ್ಸ್ ಇಂದ ಅಫೆಕ್ಟ್ ಆಗಿದೆ. ಈ ಮರ್ಡರ್ಸ್ ಅನ್ನು ಅನಲೈಸ್ ಮಾಡಿದಾಗ, ಹಿಂದೆ last five to ten years murder ಅನ್ನು ಅನಲೈಸ್ ಮಾಡಿದಾಗ, ಈ ಮರ್ಡರ್ಸ್ ಅನ್ನು ಮಾಡಿರುವ ಆರೋಪಿಗಳು ಎಲ್ಲರೂ ಸಮ್ ಕಮ್ಯುನಲ್ ಆರ್ಗನೈಸೇಷನ್ಸ್ಗೆ ಟಚ್ ನಲ್ಲಿ ಇರೋದು ನಮಗೆ ಕಂಡು ಬಂದಿದೆ. ನಿನ್ನೆ ದಿವಸ ಕಡಬ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಕೆಲವೊಬ್ಬರು ಇದಕ್ಕೆ ಆಕ್ಷೇಪಣೆ ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿ ಪೊಲೀಸ್ ಸ್ಟೇಷನ್ ಮುಂದೆ ಅಕ್ರಮ ಗುಂಪು ಸೇರಿ ಪ್ರತಿಭಟನೆ ಮಾಡಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಕಡಬ ಪೊಲೀಸ್ ಸ್ಟೇಷನ್ ಅಲ್ಲಿ crime number thirty nine bar twenty five under section one eighty nine two ಮತ್ತೆ ಒನ್ ಏಯ್ಟಿನಲ್ಲಿ ಪ್ರಕರಣ ದಾಖಲಾಗಿದೆ. ಮುಂದೆ ಅವರ ಮೇಲೆ ಕಾನೂನು ರೀತಿಯಲ್ಲಿ ಈ ಪ್ರಕರಣದಲ್ಲಿ ಕ್ರಮ ತಗೊಳ್ಳಲಾಗುವುದು. ಮತ್ತು ಈ ಪ್ರಿವೆನ್ಷನ್ ಪ್ರಿವೆಂಟಿವ್ ಆಕ್ಷನ್ ಪೊಲೀಸರದು ಆದ್ಯತೆ ಕರ್ತವ್ಯ ಇದೆ. ಈ ಕರ್ತವ್ಯಕ್ಕೆ ಯಾರೇನೋ ಅಡ್ಡಿಪಡಿಸಿದ್ರೆ ಮುಂದಿನ ದಿವಸಗಳಲ್ಲಿ ಕಠಿಣ ಕಾನೂನು ಕ್ರಮ ತಗೊಳ್ಳಲಾಗುವುದು.
ಹೀಗೆ ಪೊಲೀಸ್ ಅಧಿಕಾರಿ ಬಹಳ ಖಡಕ್ಕಾದಂತಹ ಸಂದೇಶವನ್ನ ಈಗ ಕೊಟ್ಟಿದ್ದಾರೆ. ಇದು ಯಾರಿಗೂ ಕೂಡ, ಅವ್ರಿಗೆ ಇವರಿಗೆ ಅಂತ ಹೇಳಿ ಅಲ್ಲ, ಯಾರೇ ಕೋಮು ಸಂಘಟನೆಗಳನ್ನ, ಕೋಮು ವಿಚಾರಗಳನ್ನ ಮುಂದಿಟ್ಟುಕೊಂಡು ಸಂಘಟನೆಯನ್ನ ಮಾಡಿಕೊಂಡು ಅದರ ಮೂಲಕವಾಗಿ ಇಲ್ಲಿ ವೈಷಮ್ಯವನ್ನು ಹರಡುವಂತಹ ಅಥವಾ ಸಂಘರ್ಷಕ್ಕೆ ಕಾರಣ ಆಗುವಂಥವರ ವಿರುದ್ಧ ಕ್ರಮ ಆಗುತ್ತೆ. ಹಾಗೆಯೇ ಪೊಲೀಸರ ವಿರುದ್ಧ ಪ್ರತಿಭಟನೆ ನಡೆಸಿದವರ ವಿರುದ್ಧವೂ ಕೂಡ ಕ್ರಮ ಆಗುತ್ತೆ ಅನ್ನುವಂತಹದ್ದನ್ನು ಬಹಳ ಸೂಚ್ಯವಾಗಿ ಹೇಳಿದ್ದಾರೆ. ಈ ಮೂಲಕ ಈಗ ಸದ್ಯಕ್ಕೆ ಕಠಿಣ ಕ್ರಮದ ಮಾತು ಪೊಲೀಸರಿಂದ ವ್ಯಕ್ತವಾಗಿದೆ. ಇಷ್ಟು ಕೊಲೆಗಳಾದ ನಂತರ ಇದನ್ನೇ ಹೇಳ್ತಾರೆ ಅಂದ್ರೆ ಇನ್ನೂ ಸಾಕು ಅಂತ ಹೇಳಿ, ಕರಾವಳಿಯಲ್ಲಿ ಬಿದ್ದಿರುವಂತಹ ಹರಿದಿರುವಂತಹ ನೆತ್ತರು ಇನ್ನೂ ಸಾಕು, ಇನ್ನಾದ್ರೂ ನಿಲ್ಲಬೇಕು, ಇದು ಕಠಿಣ ಕ್ರಮಗಳು ಇಲ್ಲಿ ಆಗಲೇಬೇಕಾಗಿರೋದು ಪೊಲೀಸರ ಜವಾಬ್ದಾರಿ. ಈಗ ಕರಾವಳಿಯಲ್ಲಿ ಯಾರನ್ನೂ ಕೂಡ ಟಾರ್ಗೆಟ್ ಮಾಡಿ ಪೊಲೀಸರು ಕೆಲಸ ಮಾಡ್ತಿಲ್ಲ ಅನ್ನುವಂತಹ ಮಾತನ್ನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳ್ತಾ ಇದ್ದಾರೆ. ಹಿಂದೂ ಸಂಘಟನೆಗಳ ಕಾರ್ಯಕರ್ತರ ವಿಚಾರಣೆಗೆ ಗೃಹ ಸಚಿವರು ಸಮರ್ಥನೆಯನ್ನು ಕೂಡ ಕೊಟ್ಟಿದ್ದಾರೆ. ಯಾವ ಯಾವೆಲ್ಲ ವಿಚಾರಣೆಯನ್ನು ಈಗ ನಡೆಸ್ತಾ ಇದಾರಲ್ಲ ಅದಕ್ಕೆ ಸಮರ್ಥನೆಯನ್ನು ಕೊಟ್ಟಿದ್ದಾರೆ. ಕೋಮು ನಿಗ್ರಹ ದಳ ರಚನೆಯನ್ನು ಕೂಡ ಗೃಹ ಸಚಿವರು ಸಮರ್ಥಿಸ್ಕೊಳ್ತಾ ಇದ್ದಾರೆ. ನಾವು ಯಾವ ಕಾರಣಕ್ಕೆ ಕೋಮು ನಿಗ್ರಹ ದಳವನ್ನು ಅಲ್ಲಿ ರಚನೆ ಮಾಡಿದ್ದೀವಿ, ಅದರ ಮೂಲಕವಾಗಿ ಒಟ್ಟು ಉದ್ದೇಶ ಏನಂತ ಹೇಳಿದ್ರೆ Dakshina Kannada ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡ್ಕೊಳ್ಬೇಕು. ಯಾವುದೇ ಸಂಘಟನೆಗಳನ್ನ ಟಾರ್ಗೆಟ್ ಮಾಡಿಲ್ಲ, ತಪ್ಪು ಮಾಡಿದವ್ರನ್ನ ಬಿಡೋದಿಲ್ಲ ಅಂತೇಳಿ ಯಾರನ್ನು ಕೂಡ ಟಾರ್ಗೆಟ್ ಮಾಡಿ ಅವ್ರನ್ನ ಹಿಡಿತಾ ಇಲ್ಲ. ಹಾಗೆಯೇ ಯಾರೇ ತಪ್ಪು ಮಾಡಿದ್ರೂ ಅವ್ರನ್ನ ಬಿಡೋದಿಲ್ಲ ಅಂತ ಹೇಳಿ ಕರಾವಳಿಯಲ್ಲಿ ಕೋಮು ಸಂಘರ್ಷಕ್ಕೆ ಕಡಿವಾಣ ಹಾಕುವುದಾಗಿ ಗೃಹ ಸಚಿವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಸತ್ತಾಗ ನಾವೆಲ್ಲರೂ ಕೂಡ ಸರ್ಕಾರಗಳನ್ನು ಪ್ರಶ್ನಿಸ್ತಾ ಇರ್ತೀವಿ. ಹಾಗೆಯೇ ಸರ್ಕಾರವನ್ನು ಪ್ರಶ್ನಿಸುವ ಸಂದರ್ಭದಲ್ಲಿನೇ ಸರ್ಕಾರವೂ ಕೂಡ ಕಠಿಣ ಕ್ರಮವನ್ನು ಕೈಗೊಳ್ಳಲೇಬೇಕಾಗತ್ತೆ. ಇಲ್ಲದೆ ಹೋದ್ರೆ ಇಲ್ಲಿ ಕೊಲೆಗೆ ಕೊಲೆ ಅನ್ನುವಂಥದ್ದು ನಿಲ್ಲದೆ ಇರುವಂತಹ ಸರಣಿ ಆಗ್ತಾ ಹೋಗುತ್ತೆ. ಈ ಸರಣಿ ತುಂಡರಿಸಬೇಕು, ಈ ಸರಣಿ ನಿಲ್ಲಬೇಕು. ಇನ್ನು ಮುಂದೆ ಅಲ್ಲಿ ಯಾವುದೇ ಇನ್ನೊಂದು ಕೊಲೆ ಆಗಬಾರ್ದು, ಇನ್ನೊಂದು ಮನೆಗೆ ಈ ರೀತಿಯಾಗಿ ಮಗನ ಶವ ಹೋಗುವಂತಹದ್ದು ನಿಲ್ಲಬೇಕು. ಯಾವುದೇ ಮನೆಗೆ ಆಗಿರಲಿ ಮಗನ ಶವ ಹೋಗುವಂಥದ್ದು ನಿಲ್ಲಬೇಕು. ಈ ರೀತಿಯಾದಂತಹ ಕೊಲೆಗಳ ಮೂಲಕವಾಗಿ, ಈ ರೀತಿಯಾದಂತಹ ದ್ವೇಷದ ಕಾರಣಕ್ಕಾಗಿ ಆಗುವಂತಹ ಕೊಲೆಗಳು ನಿಲ್ಲಬೇಕಾಗಿರುವಂತಹ ಅನಿವಾರ್ಯ ಇದೆ. ಈ ವಿಚಾರದಲ್ಲಿ ಗೃಹ ಸಚಿವರು ಏನು ಮಾತನಾಡಿದ್ದಾರೆ ಅನ್ನೋದು ನಿಮಗೆ ತೋರಿಸ್ತೀನಿ.
ನಾವು ಯಾರನ್ನೂ ಟಾರ್ಗೆಟ್ ಮಾಡಲ್ಲ. ಯಾವನು ಕಾನೂನು ವಿರುದ್ಧ ಹೋಗ್ತಾನೆ ಅವನ ಮೇಲೆ ಕ್ರಮ ತೊಗೊಂತೀವಿ. ನಾವು ಯಾವ ಮುಲಾಜ ಇಲ್ಲ. ನಾವು ನೋಡ್ರಿ, ಯಾರು ಯಾರು ತಪ್ಪು ಮಾಡ್ತಾರೆ ಅವ್ರ ವಿರುದ್ಧ ಹೋಗ್ತೀವಿ. ಅವ್ರು ಯಾರನ್ನಾಗಿರ್ಲಿ, ಮುಸಲ್ಮಾನ್ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಇನ್ನೊಬ್ಬ ಆಗಿರ್ಬೋದು, ಮತ್ತೊಬ್ಬ ಆಗಿರ್ಬೋದು, ನಾವು ಯಾವ ಮುಲ್ ಮುಲಾಜಿಲ್ಲ. ಕಾನೂನು ವಿರುದ್ಧ ಇಲ್ಲಾಂದ್ರೆ ನಿಮ್ಗೆ ಯಾಕೆ? ಕಾನೂನಿಗೆ ವಿರುದ್ಧ ಹೋದರೆ ಮಾತ್ರ ಇದನ್ನು ನಾವು ಎನ್ಫೋರ್ಸ್ ಮಾಡ್ತೀವಿ, ಬಿಟ್ಟರೆ ನಾರ್ಮಲಾಗಿ ಜನ ಇರೋರು ಇರ್ತಾರಪ್ಪ.
ಹೀಗೆ ಗೃಹ ಸಚಿವರು ಕೂಡ ಅತ್ಯಂತ ಕಠಿಣವಾದಂತಹ ಸಂದೇಶವನ್ನೇ ಕೊಟ್ಟಿದ್ದಾರೆ. ಯಾರೇ ತಪ್ಪು ಮಾಡಿದ್ರು ಸುಮ್ಮನೆ ಇರಲಿಲ್ಲ, ಅದು ಮುಸಲ್ಮಾನರಿರಲಿ, ಅದು ಹಿಂದೂಗಳಿರಲಿ, ಅವರಿರಲಿ, ಇವರಿರಲಿ, ಒಬ್ರಿರಲಿ, ಮತ್ತೊಬ್ಬರಿರಲಿ, ಯಾರನ್ನೇ ಆದರೂ ಕೂಡ ಅಷ್ಟೇನೆ, ಯಾರು ತಪ್ಪು ಮಾಡ್ತಾರೆ ಅವರ ವಿರುದ್ಧ ಕ್ರಮ ಅಂತ ಹೇಳಿದರೆ ಬಹುಶಃ ಈ ರೀತಿಯಂತ ತಪ್ಪು ಮಾಡಿದವರ ವಿರುದ್ಧ ಕ್ರಮವನ್ನು ಕೈಗೊಳ್ಳುವಂತಹ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆಯನ್ನು ಸರ್ಕಾರ ತೋರಿಸ್ತಾ ಹೋದರೆ ಸಹಜವಾಗಿಯೇ ಶಾಂತಿ ಸುವ್ಯವಸ್ಥೆ ಅನ್ನುವಂಥದ್ದು ಮನೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ.